ಕೇಳುಗರೆ, ಅರಣ್ಯ ಇಲಾಖೆಯ ಹಲವಾರು ಕಾರ್ಯಕ್ರಮಗಳ ಪರಿಚಯವನ್ನು ನೀವು ಈಗಾಗಲೇ ನಮ್ಮ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ಕೇಳ್ತಾನೆ ಬಂದಿದ್ದೀರಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಈ ವನ್ಯ ಪ್ರಾಣಿಗಳಿಂದ ಆಸ್ತಿ ಹಾನಿಯಾದಾಗ ಸಿಗುವಂತಹ ಪರಿಹಾರ ಯೋಜನೆ, ಹಾಗೆಯೇ ತಮ್ಮ ಜಮೀನಿನಲ್ಲಿರತಕ್ಕಂತಹ ಮರವನ್ನು ಕಡಿಯೋದಕ್ಕೆ ನೀವು ಅನುಮೋದನೆಯನ್ನು ಹೇಗೆ ಪಡ್ಕೋಬೇಕು ಮತ್ತು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯ ಅಡಿಯಲ್ಲಿ ನರ್ಸರಿಗಳಲ್ಲಿ ಯಾವ್ಯಾವ ರೀತಿಯ ಒಂದು ಸಸಿಗಳು ಸಿಗುತ್ತೆ, ಅರಣ್ಯ ಇಲಾಖೆಯಲ್ಲಿ ಈ ಕೆಲವೊಮ್ಮೆ ನಾವು ಜಮೀನು ಮಂಜೂರಾತಿಯನ್ನು ಅಂದರೆ NOC ಅಂತ ತಗೊಳ್ಳೋದಕ್ಕೂ ಕೂಡ ನೀವು ಯಾವ್ಯಾವ ರೀತಿಯ ಮಾರ್ಗಗಳನ್ನು ಕಂಡ್ಕೋಬೇಕು, ಇದನ್ನೆಲ್ಲವನ್ನು ತಿಳಿಸುವಂಥ ಒಂದು ICT ಯೋಜನೆ ಇದೆ. ಈ ICT ಯೋಜನೆಗೆ ಸಂಬಂಧಪಟ್ಟ ಹಾಗೆಯೇ ಇಂದು ನಾವು ಮಾತನಾಡಿಸ್ತಾ ಇದ್ದೀವಿ ನಮ್ಮ ಭದ್ರಾವತಿಯ DFO ಆದಂತಹ MV Ashish Reddy ಅವರನ್ನ. ಆಶೀಶ್ ರೆಡ್ಡಿ ಅವರೇ, ನಮಸ್ಕಾರ.
ನಮಸ್ಕಾರ.
ಈಗ ICT ಅಂತಂದರೆ ಏನು?
S
ಇದು ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಬಹಳ ಪ್ರಮುಖವಾದಂಥ ಒಂದು ವಿಭಾಗ.
ಎಸ್ ಸರ್, ಈಗ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಯುಗದಲ್ಲಿ ಇದ್ದೀವಿ ನಾವು. ಸೊ ಎಲ್ಲ ಇಲಾಖೆಗಳಲ್ಲಿ ಕೂಡ ಸಾಫ್ಟ್ವೇರ್ ಉಪಯೋಗಿಸಿ ಸಾರ್ವಜನಿಕರಿಗೆ ಅವರಿಗೆ ಉಪಯೋಗವಾಗುವಂಥ ಸವಲತ್ತುಗಳನ್ನು ಬೇಗವಾಗಿ ಕೊಡುವಂಥ ಸರ್ಕಾರದ ಒಂದು ಉದ್ದೇಶ ಇದೆ.
ಹೌದು ಹೌದು
ಸೊ ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಕೂಡ ಏನೇ ನಾವು ಸವಲತ್ತುಗಳು ಕೊಡ್ತೀವೋ ಅದೆಲ್ಲ ಕೂಡ ನಾವು ಸಾಫ್ಟ್ವೇರ್ ಮುಖಾಂತರ ಬೇಗ ಇನ್ಫಾರ್ಮೇಷನ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಯೂಸ್ ಮಾಡಿ ಅವರಿಗೆ ತಲುಪಿಸುವಂಥ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ದೀವಿ ಸರ್.
ಹೌದು. ಈಗ ಒಂದು ರೀತಿಯಲ್ಲಿ ಟೆಕ್ನಾಲಜಿ ಯುಗ ಅಂತಲೇ ಹೇಳಬೇಕು ಆಶೀಶ್ ರೆಡ್ಡಿ ಅವರೇ.
ಹೌದು ಹೌದು ಸರ್.
ಹಾಗೆಯೇ ನೀವು ಕೂಡ ಈ ಟೆಕ್ನಾಲಜಿ ಯುಗದಲ್ಲಿ 10 ಹಲವು ಸಾಫ್ಟ್ವೇರ್ಗಳನ್ನು ಡೆವಲಪ್ ಮಾಡೋದರ ಮುಖಾಂತರ ಜನರ ಹತ್ತಿರಕ್ಕೆ ಹೋಗ್ತಾ ಇದ್ದೀರಿ.
ಎಸ್ ಸರ್. ಹೌದು ಹೌದು, ಹೋಗ್ತಾ ಇದೆ.
ಈ ಜನರ ಹತ್ತಿರಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಒಂದು ಮಾತನ್ನು ಅಲ್ಲಲ್ಲಿ ಕೇಳ್ತಾನೆ ಇರ್ತೀವಿ.
ಹ್ಞೂ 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 ಹೌದು.
ಈ ಒಂದು ಆನೆ ಇರ್ಬೋದು, ಇಲ್ಲ ಹಂದಿ ಇರ್ಬೋದು, ಬಂದು ನಮ್ಮ ಜಮೀನನ್ನು ನಾಶಪಡಿಸ್ಬಿಡ್ತು ಅಂತ ಹೇಳ್ತಾನೆ ಇರ್ತಾರೆ.
ಹ್ಞೂ ಹ್ಞೂ
ಈ ಒಂದು ವನ್ಯ ಪ್ರಾಣಿಗಳಿಂದ ಆಸ್ತಿ ಹಾನಿಯಾದಾಗ ನಮ್ಮ ಸಾರ್ವಜನಿಕರಿಗೆ ಪರಿಹಾರ ಸಿಗುತ್ತೆ ಅಂತ ಗೊತ್ತು, ಎಲ್ಲೋ ಕೇಳಬೇಕು ಅಂತ ಗೊತ್ತಿಲ್ಲ.
ಹ್ಞೂ ಹೌದು. ಹ್ಞೂ ಅದು ಏನಿಲ್ಲ ಸರ್, ಈಗ ಅವರು ನಮ್ಮ ರೇಂಜ್ ಆಫೀಸ್ಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರೆ ಅಥವಾ ಅವರಿಗೆ ಒಂದು ಈ ರೀತಿ ನಮ್ಮ ಜಾಗದಲ್ಲಿ ಬೆಲೆ ಹಾನಿ ಆಗಿದೆ ಅಂತ ಒಂದು ಮಾಹಿತಿ ಕೊಟ್ಟಿದ್ದಾಗ ನಮ್ಮ ಕೆಳಗಿನ ಹಂತದ ಅಧಿಕಾರಿಗಳು DRFO ಅಂತ ಇರ್ತಾರೆ, ಅವರೇ ಖುದ್ದಾಗಿ ಬಂದು ಅವರ ಜಮೀನಲ್ಲಿ ಸ್ಪಾಟ್ ವಿಸಿಟ್ ಮಾಡಿ, ಈಗ ನಾವು ಇಲಾಖೆಯೊಳಗಡೆ ಈ ಪರಿಹಾರ ಅಂತ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಸೊ ಅದರ ಅಂಗವಾಗಿ ಒಂದು ಮೊಬೈಲ್ ಆ್ಯಪು ಪ್ರತಿಯೊಬ್ಬರ DRFO ಮೊಬೈಲಲ್ಲಿ ಅದು ಇರ್ತದೆ.
ಹ್ಞೂ
ಸೊ ಆ ಆ್ಯಪ್ ಒಳಗಡೆ ಅವರು ಆ ಜಮೀನಿನಲ್ಲಿ ಏನೇನು ಹಾನಿಯಾಗಿದೆ, ಎಷ್ಟು ಬೆಲೆ ನಾಶ ಆಗಿದೆಯೋ, ಮತ್ತು ಆ ಜಮೀನು ಬಗ್ಗೆ ಇರುವಂಥ ಡಾಕ್ಯುಮೆಂಟ್ಸ್ ಎಲ್ಲ, ಮತ್ತು ಅವರ ಅರ್ಜಿಯನ್ನು ಸಹ ಅವರು ಅಲ್ಲೇ ಒಂದು ತಂತ್ರಾಂಶದ ಒಳಗಡೆ ಅದನ್ನು ಭರ್ತಿ ಮಾಡಿ ಅದನ್ನು ಮುಂದಿನ ಪ್ರಕ್ರಿಯೆಗೆ ಅಂತ RFOಗೆ ಕಳಿಸಬಹುದಂತ ವ್ಯವಸ್ಥೆ ಕೊಟ್ಟಿದ್ದೀವಿ.
ಅಂದರೆ ಈಗ ಲೋಕಲ್ ಲೆವೆಲ್ ರೇಂಜ್ ಆಫೀಸ್ನಲ್ಲೇ
ರೇಂಜ್ ಆಫೀಸಲ್ಲಿ ಜಸ್ಟ್ ಮೌಖಿಕವಾಗಿ ಅವರು ತಿಳಿಸ್ಬೋದು ಈ ರೀತಿ ಇದೆ ಅಂತ.
ಹಾಂ
ಅಥವಾ ಸಾಮಾನ್ಯವಾಗಿ ಅವರಿಗೆ at least phone number contact ಅಂತೂ ಇದ್ದೇ ಇರ್ತದೆ. ಅಲ್ಲಿ ಲೋಕಲ್ ಗಾರ್ಡ್ ಅಥವಾ ಫಾರೆಸ್ಟರ್ ಯಾರು ಇರ್ತಾರಂತ ಅವ್ರು ಜಸ್ಟ್ ಒಂದು ಕರೆ ಮಾಡಿ ಈ ರೀತಿ ನಮ್ಮ ಜಮೀನು ಒಳಗಡೆ ಎಲ್ಲ ರಾತ್ರಿ ಹೊತ್ತು ಪ್ರಾಣಿಗಳು ಬಂದು ಹಾವಳಿ ಮಾಡಿದ್ದಾಗ ಈ ರೀತಿ ಬೆಲೆ ನಾಶ ಆಗಿದೆ ಅಂತ ಹೇಳಿದಾಗ ಅವರು ಇಮ್ಮಿಡಿಯೇಟಾಗಿ ಸ್ಪಾಟಿಗೆ ಬಂದು ಆ ಅಪ್ಲಿಕೇಶನ್ ಒಳಗಡೆ ಅವರು ಅರ್ಜಿಯನ್ನು ಎಲ್ಲ ಆನ್ಲೈನ್ ಮುಖಾಂತರದಲ್ಲೇ ಅವರು ಯಾವುದೂ ಕೂಡ ಜಸ್ಟ್ ಡಾಕ್ಯುಮೆಂಟ್ಸು ಒಂದು ತೋರಿಸಿದ್ರೆ ಸಾಕು, ಅದನ್ನು ಪ್ರಿಂಟೌಟ್ ತೊಗೊಂಡ್ಬಿಟ್ಟು ಅವರೇ ಆ ತಂತ್ರಾಂಶದ ಒಳಗಡೆ ಅಪ್ಲೋಡ್ ಮಾಡ್ತಾರೆ.
ಹಾಂ ಅಂದರೆ ಬಂದಿರತಕ್ಕಂಥ DRFO ಕಡೆಯಿಂದ ಯಾರು ಬಂದಿರ್ತಾರೋ ಅವರು ಅಪ್ಲೋಡ್ ಮಾಡ್ತಾರಾ, ಇಲ್ಲ ಈ ಸಾರ್ವಜನಿಕರೇ ಅಪ್ಲೋಡ್ ಮಾಡಬೇಕಾ?
ಹೌದು, ಅವರೇ ಅಪ್ಲೋಡ್ ಮಾಡ್ತಾರೆ. ಇಲ್ಲ, ಸಾರ್ವಜನಿಕರು ಅಪ್ಲೋಡ್ ಮಾಡುವಂಥ ಅಗತ್ಯ ಇಲ್ಲ.
ಹ್ಞೂ.
ಯಾರು DRFO ಬರ್ತಾರೋ, ಸಿಬ್ಬಂದಿ ಬರ್ತಾರೋ ಅವರೇ ಆ ತಂತ್ರಾಂಶದೊಳಗಡೆ ಮೊಬೈಲಲ್ಲಿ ಅಪ್ಡೇಟ್ ಮಾಡ್ತಾರೆ.
ಈಗ ಒಂದು ಹಾನಿಗೆ ಒಳಗಾಯಿತು ಅಂತ ಇಟ್ಕೊಳ್ಳೋಣ ಜಮೀನು, ಹಾನಿಗೆ ಒಳಗಾದ ಎಷ್ಟು ಗಂಟೆಯ ಒಳಗಡೆಗೆ ಇನ್ಫಾರ್ಮೇಷನನ್ನು ಕೊಡಬೇಕು?
ಹೌದು ಹೌದು. ಅದು ಇಷ್ಟೇ ಟೈಮ್ ಅಂತ ಲಿಮಿಟ್ ಏನಿಲ್ಲ ಸರ್, ಇಷ್ಟೇ ಟೈಮ್ ಅಂತ ಏನಿಲ್ಲ ಇಲ್ಲ.
ಹ್ಞೂ.
ಬಟ್ ಸಾಮಾನ್ಯವಾಗಿ ಏನಾಗುತ್ತೆ, ರಾತ್ರಿ ಹೊತ್ತು ಜಾಸ್ತಿ ಈ ರೀತಿ ಡ್ಯಾಮೇಜ್ ಆಗಿದ್ದಾಗ ಬೆಳಗ್ಗೆ ಅವರು ನೋಡಿಕೊಂಡು ಇಮ್ಮಿಡಿಯೇಟಾಗಿ ಒಂದು ಕರೆ ಮಾಡ್ತಾರೆ ನಮ್ಮ ಸ್ಟಾಫ್ಗೆ.
ಹಾಂ, ಹೌದು. ಹ್ಞೂ
ಮತ್ತು ಇನ್ನೊಂದೇನೆಂದರೆ, ಆ ಅರ್ಜಿ ತೊಗೊಂಡಾದ್ಮೇಲೆ ಇಮ್ಮಿಡಿಯೇಟಾಗಿ ಅವರಿಗೆ ಒಂದು ID generate ಆಗುತ್ತೆ. ಸೊ ಅವರಿಗೆ ರೆಗ್ಯುಲರ್ ಆಗಿ ಅವ್ರ ಮೊಬೈಲ್ ನಂಬರ್ಗೆ ಅಪ್ಡೇಟ್ಸ್ ಎಲ್ಲ ಕೂಡ ಹೋಗ್ತಾ ಇರ್ತವೆ. ಸೊ ಈಗ DRFO ಅವರು ಆ ಪ್ರಕರಣದ್ದು ಒಂದು ಅಪ್ಲೋಡ್ ಮಾಡಿದ್ದಾಗ ತಂತ್ರಾಂಶದಲ್ಲಿ ಅವರಿಗೆ ಒಂದು ಈ ರೀತಿ ನಿಮ್ಮದು ನಮೂದಾಗಿದೆ ಅಂತ, ಅರ್ಜಿ ನಮೂದಾಗಿದೆ ಅಂತ ಅವ್ರಿಗೆ ಒಂದು ಮೆಸೇಜ್ ಹೋಗುತ್ತೆ, ಕನ್ಫರ್ಮೇಷನ್ ಮೆಸೇಜ್.
ಹ್ಞೂ
ಆಮೇಲೆ ನೆಕ್ಸ್ಟ್ RFO ಇಂದ ACFಗೆ ಅದು ಮೂವ್ಮೆಂಟ್ ಆಗಿದ್ದಾಗ ಮತ್ತೆ ಅವರಿಗೆ ನೆಕ್ಸ್ಟ್ ಸ್ಟೇಜ್ ಬಗ್ಗೆ ಮೆಸೇಜ್ ಹೋಗುತ್ತೆ.
ಹ್ಞೂ
ಮತ್ತು ACF ಇಂದ DCF ಬಂದಾಗ ಮತ್ತೆ ಅವರಿಗೆ ಕನ್ಫರ್ಮೇಷನ್ ಮೆಸೇಜ್ ಹೋಗುತ್ತೆ. ಅದಾದಮೇಲೆ ಅವರಿಗೆ ನಾವು DFO ಲಾಗಿನಲ್ಲಿ ಆ ಬೆಲೆ ಪರಿಹಾರ ಬಗ್ಗೆ ಒಂದು OM ಹಾಕ್ತೀವಿ, ಆಫೀಸ್ ಮೆಮೊರೆಂಡಮ್. ಸೊ ಆ ಆರ್ಡರ್ ಮಾಡಿದಾಗ ಮತ್ತೆ ಫೈನಲ್ ಆಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಎಲ್ಲ ಅಮೌಂಟ್ ಕೂಡ ನೇರವಾಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗ್ತದೆ.
ಹ್ಞೂ.
ಯಾವುದು ಕೂಡ ಕ್ಯಾಶ್ ಮೂಲಕ ಅಥವಾ ಬೇರೆ ಅವ್ರು ಬಂದು ಕಲೆಕ್ಟ್ ಮಾಡ್ಕೋಬೇಕಂತೇನಿಲ್ಲ. ಮೊದಲನೇ ಹಂತದಲ್ಲಿ DRFO ಲಾಗಿನಲ್ಲಿ ಏನು ಅವ್ರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡ್ತಾರೋ ಅದೇ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಆ ಅಮೌಂಟ್ ನಾವು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮಾಡ್ತೇವೆ.
DBTಯಲ್ಲಿ ಅಮೌಂಟ್ ಏನೋ ಬರುತ್ತೆ ಅಂತಂದರೆ, ಈಗ ಇಷ್ಟೆಲ್ಲ ಪ್ರೋಸೆಸ್ ಇದೆ ಅಂತ ಹೇಳ್ತಾ ಇರೋವಾಗ ಈ ಪ್ರತಿಯೊಂದು ಪ್ರೋಸೆಸ್ಸಿನ ಇನ್ಫಾರ್ಮೇಷನ್ನು ಕೂಡ ನಮ್ಮ ಈ
ಹೌದು ಹೌದು. ಸ್ಟೇಟಸ್ ಅಪ್ಡೇಟ್ ಅವರಿಗೆ ಮೆಸೇಜ್ ಮುಖಾಂತರ, SMS ಮುಖಾಂತರ ಅವರ ಮೊಬೈಲ್ಗೆ ಹೋಗ್ತಾ ಇರ್ತದೆ.
ಎಲ್ಲೆಲ್ಲಿ ಯಾವ ಯಾವಾಗ ಎಷ್ಟೆಷ್ಟು ಆಗಿದೆ ಅನ್ನೋವಂಥ ಮಾಹಿತಿಯು ಕೂಡ ಸಿಗ್ತಾ ಇರುತ್ತೆ.
ಹೌದು ಹೌದು ಹೌದು, ಸಿಗ್ತಾ ಇರುತ್ತೆ.
ಹಾಂ.
ಮತ್ತು ಇನ್ನೊಂದು ಅತ್ಯಂತ ಉಪಕಾರಿಯಾಗುವಂಥ ವಿಷಯ ಏನಂದರೆ, ಈ ಎಷ್ಟು ಈ ರೀತಿ ಅರ್ಜಿಗಳು ಪೆಂಡಿಂಗ್ ಇದ್ದಾವೆ ಅಂತ ಮೇಲಾಧಿಕಾರಿಗಳಿಗೆ ಇಮ್ಮಿಡಿಯೇಟಾಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಸಪೋಸ್ ನಮ್ಮ ಅರಣ್ಯ ಇಲಾಖೆ ಸಚಿವರು ಇದನ್ನು ರಿವ್ಯೂ ಮಾಡುವಾಗ ಇಡೀ ರಾಷ್ಟ್ರದಲ್ಲಿ ಎಷ್ಟು ಈ ರೀತಿ ಬೆಲೆ ಪರಿಹಾರ ಅರ್ಜಿಗಳು ಇನ್ನೂ ಪೆಂಡಿಂಗ್ ಇದ್ದಾವಂತ ನೋಡಬೇಕಂದಾಗ ಇಮ್ಮಿಡಿಯೇಟಾಗಿ ಆ ತಂತ್ರಾಂಶದಲ್ಲಿ ಇಡೀ ಸ್ಟೇಟ್ದು ರಿಪೋರ್ಟ್ ಅವರು ನೋಡ್ಕೋಬೋದು.
ಹಾಗೆಯೇ ಒಂದಾಗುತ್ತೆ Ashish Reddy ಅವರೇ, ಪರಿಹಾರ ಕೊಡ್ತೀವಿ ಪರಿಹಾರ ಕೊಡ್ತೀವಿ ಅಂತ ಹೇಳ್ಬಿಡ್ತಾರೆ ಸಾಮಾನ್ಯವಾಗಿ.
ಹ್ಞೂ ಹ್ಞೂ, ಹೌದು ಹೌದು.
ಒಂದು ಕುತೂಹಲ ಕೇಳ್ತಾ ಇರೋದು, ಒಂದು ಎಕರೆ ಜಮೀನಿನಲ್ಲಿ ಹಂದಿನೋ ಆನೆನೋ ಬಂದು ದಾಳಿ ಮಾಡಿ ಬೆಳೆ ಹಾನಿ ಆಯಿತು.
ಹ್ಞೂ, ಹೌದು ಹೌದು ಹೌದು
ಒಂದೊಂದು ಬೆಳೆ ಬೇರೆ ಬೇರೆ ಬೆಳೆಗಳು ಹಾನಿಯಾಗುವ ಸಾಧ್ಯತೆ ಇದೆ.
ಹೌದು ಹೌದು ಹೌದು, ಸಾಧ್ಯತೆ.
ಸುಮಾರು ಒಂದು ಅದಕ್ಕೆ ಪರಿಹಾರ ಇಷ್ಟು ಅಂತ ಏನಾದರೂ ನಿಗದಿಪಡಿಸಿರ್ತೀರಾ?
ಹೌದು, ನಿಗದಿ ಪಡಿಸಿದ್ದೀವಿ. ಅದಕ್ಕೆ ಒಂದು ಸರ್ಕಾರದ ಆದೇಶ ಇದೆ. ಈಗ 1 ಕ್ವಿಂಟಲ್ಗೆ ಸಪೋಸ್ ಭತ್ತ ನಾಶ ಆಗಿದ್ದಾಗ ಅದಕ್ಕೆ 2400 ಅಂತ ಸರ್ಕಾರದ ಒಂದು ರೇಟ್ ಇದೆ.
ಹ್ಞೂ
ಅದೇ ರೀತಿ ಬೇರೆ ಬೇರೆ ಫಸಲ್ಗೆ ಬೇರೆ ರೀತಿ ಒಂದು ಪರಿಹಾರವನ್ನು ಕೊಡುವಂಥ ಒಂದು ಅರ್ಜಿ ಇದೆ.
ಹಾಂ, ಇದು ಈ ರೀತಿಯಲ್ಲಿ ಈ ಆಫೀಸಿನ ಮುಖಾಂತರನೇ ಇವೆಲ್ಲವೂ ಕೂಡ ಪ್ರೋಸೆಸ್ ನಡೆಯುತ್ತೆ.
ಈ ಪರಿಹಾರ ಹೌದು, ಯೋಜನೆ ಅಡಿಯಲ್ಲಿ.
ಈ ಪರಿಹಾರ ಯೋಜನೆ ನಿಮ್ಮ ಈ ಸಾಫ್ಟ್ವೇರ್ನ ಹೆಸರು.
ಹೌದು ಹೌದು
ಇದು ಈ ಪರಿಹಾರ ಯೋಜನೆ ಆಯಿತು.
ಹೌದು. ಮತ್ತು ಇನ್ನೂ ಒಂದು ವಿಷಯ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು
ಈಗ ನಮ್ಮ ಹತ್ರ ಇಡೀ ರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಜಾಸ್ತಿ ಈ ರೀತಿ ಬೆಲೆ ಹಾವಳಿ ಆಗ್ತಾ ಇದೆ ಅಂತ, ಅದೇ ಪ್ರಾಣಿಗಳಿಂದ ಹಾವಳಿ ಜಾಸ್ತಿ ಆಗಿ ಅಲ್ಲಿ ಡ್ಯಾಮೇಜ್ ಆಗ್ತಾ ಇರುವಂಥ ಬಗ್ಗೆ ಮಾಹಿತಿ ಇದೆ, ಡೇಟಾ. ಆ ಡೇಟಾ ಎಲ್ಲ ಯೂಸ್ ಮಾಡಿ ಕೂಡ ನಾವು ತುಂಬ ಎನಲಿಟಿಕ್ಸು ಅದನ್ನು ರಿಪೋರ್ಟ್ ಮಾಡಿದ್ದೀವಿ. ಸೊ ಅದರಲ್ಲಿ ನಮಗೆ ಎಲ್ಲಿ ಆನೆಗಳು ಜಾಸ್ತಿ ಬರ್ತಾ ಇದ್ದಾವೆ, ಮತ್ತು ಎಲ್ಲಿ ಕಾಡು ಕೋಣಗಳು ಜಾಸ್ತಿ ಬರ್ತಾ ಇದ್ದಾವೆ, ಎಲ್ಲಿ ಮುಳ್ಳುಹಂದಿ ಅಥವಾ ಈ ಬೇರೆ ಕರಡಿ ಇರ್ಬೋದು ಅದು ಜಾಸ್ತಿ ಬರ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಸೊ ಅದೆಲ್ಲ ನಮಗೆ ಮಾಹಿತಿ ಗೊತ್ತಾಗಿದ್ದಾಗ ಅಂಥ ಒಂದು ಮೂಮೆಂಟ್ನು ತಡೆಯಲಿಕ್ಕೆ ಕರೆಸ್ಪಾಂಡಿಂಗ್ಲಿ ನಾವು ಬ್ಯಾರಿಯರ್ಸ್ ಎರೆಕ್ಟ್ ಮಾಡೋದು. ಈಗ ಆನೆ ಹಾವಳಿ ಜಾಸ್ತಿ ಇರುವಂಥ ಕಡೆ ನಮಗೆ ಆ ಮ್ಯಾಪಲ್ಲೇ ಅದು ಗೊತ್ತಾಗ್ಬಿಡ್ತದೆ, ಯಾವ ಸೈಡಿಂದ ಬರ್ತಾ ಇದೆ, ಎಲ್ಲಿ ಜಾಸ್ತಿ ಆಗ್ತಾ ಇದೆ ಮೂಮೆಂಟು. ಸೊ ಅಲ್ಲಿ ಅದನ್ನು ನಿಯಂತ್ರಿಸಲಿಕ್ಕೆ ನಾವು ಈಗ EPT trench, elephant proof trench ಅಂತ ನಾವೇನು ಹೇಳ್ತೀವೋ, ಅಥವಾ ರೈಲ್ವೆ ಬ್ಯಾರಿಕೇಡ್ ಎರೆಕ್ಟ್ ಮಾಡೋದು ಅಂತ ಒಂದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ನಾವು ಮಾಡಲಿಕ್ಕೆ ಕೂಡ ತುಂಬ ಉಪಯೋಗವಾಗ್ತಾ ಇದೆ ಈ ಎಲ್ಲ ಎನಲಿಟಿಕ್ಸ್ ಕೂಡ.
ಹ್ಞೂ ಅಂದರೆ ಇದರಲ್ಲಿ ಒಂದು ರೀತಿಯಲ್ಲಿ ಅನುಕೂಲನೂ ಆಗುತ್ತೆ ನಿಮಗೆ.
ಹೌದು, ಅದು ಫ್ಯೂಚರು ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟ್ ಮಿಟಿಗೇಷನು. ಮತ್ತು ನಾವು ಬರೀ ಬೆಲೆ ಹಾನಿ ಅಂತಲೇ ಅಲ್ಲ, ಈಗ ನಾವು ಯಾರದೇ ಪ್ರಾಣ ನಾವು ಕಲ್ಕೊಂಬಾರದು ಅಂದಾಗ ಈ ರೀತಿ ಕಾನ್ಫ್ಲಿಕ್ಟ್ ನಾವು ಮಿಟಿಗೇಟ್ ಮಾಡಬೇಕು.
ಹಾಂ,
ಫಸ್ಟ್ ಥಿಂಗ್ ಮಿಟಿಗೇಟ್ ಮಾಡಲಿಕ್ಕೆ.
ಬೆಳೆ ಹಾನಿಯೊಟ್ಟಿಗೆ ಪ್ರಾಣಹಾನಿಯೂ ಆಗುವಂಥ ಸಾಧ್ಯತೆ ಇರುತ್ತೆ.
ಹೌದು ಹೌದು ಹೌದು. ಸೊ ಅದನ್ನು ಮಿಟಿಗೇಟ್ ಮಾಡಬೇಕಂದಾಗ ಫಸ್ಟ್ ಥಿಂಗು ಯಾವ ಸೈಡಿಂದ ಬರ್ತಾ ಇದೆ, ಏನಕ್ಕೆ ಬರ್ತಾ ಇದೆ, ಆ ಮೂಮೆಂಟ್ಸ್ ಬಗ್ಗೆ ಎಲ್ಲ ಕೂಡ ನಮಗೆ ಮಾಹಿತಿ ತುಂಬ
ಅವಶ್ಯಕವಾಗಿರುತ್ತೆ. ಆ ಮಾಹಿತಿಯು ಕೂಡ ಸಿಗುತ್ತೆ ಇದರ ಮುಖಾಂತರ.
ಫಸ್ಟ್. ಹೌದು, ಎಸ್ ಎಸ್, ಇದರ ಮುಖಾಂತರ ಸಿಗ್ತಾ ಇದೆ. ಹೌದು ಹೌದು,
ಇದು ನಿಮ್ಮ ಒಂದು ಈ ಪರಿಹಾರ ಯೋಜನೆಯಲ್ಲಿ ಆಯಿತು.
ಈ ಪರಿಹಾರ ಯೋಜನೆಯಲ್ಲಿ. ಹೌದು
ಇನ್ನು ಭಾಳಷ್ಟು ಸಂದರ್ಭಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಮ ಜಮೀನಿನಲ್ಲಿ ಹಲವಾರು ಮರಗಳಿರುತ್ತೆ.
ಹೌದು ಹೌದು ಹೌದು
ಅದರಲ್ಲೂ ಇತ್ತೀಚಿನ ದಿನದಲ್ಲಿ ಈ ಟೀ ಕುಡ್ಗಳನ್ನು ಇರ್ಬೋದು, ಇಲ್ಲ ಬೀಟಿ, ಈ ಬೇರೆ ಬೇರೆ ರೀತಿಯ ಜಾತಿ ಮರಗಳಿರುತ್ತೆ.
ಹೌದು ಹೌದು, ಬೇರೆ ಬೇರೆ ರೀತಿ. ಹೌದು ಹೌದು,
ಯಾವ ಮರ ನಾನು ಕಡಿಬೋದು, ಯಾವ ಮರಕ್ಕೆ ನಾವು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು ಅನ್ನೋದೇ ಸಾರ್ವಜನಿಕರಿಗೆ ಗೊತ್ತಿರೋದಿಲ್ಲ.
ಹ್ಞೂ, ಹೌದು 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 ಹೌದು.
ಆಶೀಶ್ ರೆಡ್ಡಿ ಅವರೇ, ನಾವು ಯಾವ್ಯಾವುದಕ್ಕೆ ತಗೋಬೇಕು ಇದಕ್ಕೆ?
ಸೊ ಅದಕ್ಕೆ ಒಂದು ಒಳ್ಳೆ ಅಪ್ಲಿಕೇಶನ್ ನಿಜವಾಗಿ Forest ಡಿಪಾರ್ಟ್ಮೆಂಟ್ ಡೆವಲಪ್ ಮಾಡಿದೆ, ಇ ಫೆಲ್ಲಿಂಗ್ ಅಪ್ಲಿಕೇಶನ್ ಅಂತ.
ಹ್ಞೂ
ನೀವು ಹೇಳಿರುವಂಥ ಸ್ಪೆಸಿಫಿಕ್ ಕ್ವಶನ್ಗೆ ಒಂದು ಇಮ್ಮಿಡಿಯೇಟ್ ಆಗಿ ಸಮಾಧಾನ ಸಿಗ್ಬೋದು. ಅದರಲ್ಲಿ ಅವರು ಯಾರೇ ಬೇಕಾ, ಯಾರು ಸಾರ್ವಜನಿಕರಿದ್ದರೂ ಕೂಡ ಆ ವೆಬ್ಸೈಟಲ್ಲಿ ಅವರು ಅವರದ್ದು ಅರ್ಜಿ ನಮೂದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮೂದು ಮಾಡುವಾಗ ಅವರು ಕೆಲವೊಂದು ಡೀಟೇಲ್ಸ್ ಕೊಡ್ತಾರೆ.
ಹ್ಞೂ
ಅವ್ರ ಜಾಗ ಎಲ್ಲಿ ಬರ್ತದೆ, ಯಾವ ಹುಬ್ಳಿ, ಯಾವ ತಾಲೂಕು, ಯಾವ ಜಿಲ್ಲೆಯಲ್ಲಿ, ಸರ್ವೆ ನಂಬರ್ ಅದೆಲ್ಲ ಹಾಕ್ತಾರೆ.
ಸರ್ವೆ ನಂಬರು. ಹ್ಞೂ
ಅದಾದಮೇಲೆ ಯಾವ ಕ್ಯಾಟಗರಿನಲ್ಲಿ ಬರ್ತದೆ ಅಂತ ಅದು ಎಂಟ್ರಿ ಮಾಡಾದ್ಮೇಲೆ ಆ ತಂತ್ರಾಂಶದೊಳಗಡೆನೆ ಅದು ನಮಗೆ ಮಾಹಿತಿ ಕೊಡುತ್ತೆ, ಇಂಥ ಜಾಗಕ್ಕೆ ಮರ ಕಟಾವಣೆ ಆದೇಶ ಬೇಕಾಗಿರುವುದಿಲ್ಲ ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಿ ಅದು ಕಾಯ್ದೆ ಒಳಗಡೆ ಅವರಿಗೆ ಎಕ್ಸೆಂಪ್ಷನ್ ಇದ್ದಾಗ ಅವರಿಗೆ ಎಲ್ಲ ರೀತಿ ಸರ್ಕ್ಯುಲರ್ಸು, ನೋಟಿಫಿಕೇಷನ್ಸು, ಆ್ಯಕ್ಟು ಅದು ಎಲ್ಲ ಓದಲು ನಿಜವಾಗಿ ಕಷ್ಟ ಆಗುತ್ತೆ ಸಾರ್ವಜನಿಕರಿಗೆ.
ಹ್ಞೂ ಅವಕಾಶ ಆಗೋದು. ಹೌದು.
ಅದಕ್ಕಿಂತ ಅವರಿಂಥ ಅಪ್ಲಿಕೇಶನ್ಗೆ ಹೋಗಿ, ವೆಬ್ಸೈಟ್ಗೆ ಹೋಗಿ ಅದರಲ್ಲಿ ಅವರು ಅರ್ಜಿ ನಮೂದು ಮಾಡುವಂಥ ಪ್ರಕ್ರಿಯೆ ಒಳಗಡೆನೆ ಅವರಿಗೆ ಅಲ್ಲಿ ಮರ ಕಡಿತಲೆ ಆದೇಶ ಬೇಕಾಗಿರುವುದಿಲ್ಲ ಅಂತ ಮಾಹಿತಿ ಅವರಿಗೆ ಇಮ್ಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ.
ಹಾಂ, ಅಂದರೆ ಇದು ಬಹಳ ಅನುಕೂಲಕರವಾದಂಥದ್ದು Ashish Reddy ಅವರು.
ಆವಾಗ ತುಂಬ ಅನುಕೂಲವಾಗುವಂಥ.
ಯಾಕೆಂತಂದರೆ ಇವರು ಎಲ್ಲದನ್ನು ನಿಮ್ಮ ಇನ್ಫಾರ್ಮೇಷನನ್ನು ಓದ್ಕೊಂಡ್ರೆ ಅದು ಒಂದೊಂದು ಜಾಗಕ್ಕೆ ಒಂದೊಂದು ರೀತಿಯ ವ್ಯತ್ಯಾಸವನ್ನು ಮಾಡಿರ್ತೀರಿ ನೀವು.
ಹೌದು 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 ಹೌದು, ಒಂದೊಂದು ರೀತಿಯಲ್ಲಿ ಇರುತ್ತೆ. ಹೌದು, ವ್ಯತ್ಯಾಸವನ್ನು ಇರುವಂಥ.
ಒಂದು ಮರದಲ್ಲಿ ಬೀಟೆ ಮರೆಯೋಕ್ಕೆ ಪರ್ಮಿಷನ್ ಇರುತ್ತೆ, ಇನ್ನೊಂದರಲ್ಲಿ ಇರೋದಿಲ್ಲ.
ಹೌದು, ಕೆಲವೊಂದು ಮರಗಳಿಗೆ ಎಕ್ಸೆಂಪ್ಷನ್ ಇದೆ. ಹೌದು ಹೌದು
ಹೌದು. ಹಾಗಿದ್ರೆ ನಾನು ಇವತ್ತು ಒಂದು ಹೊನ್ನೆ ಮರ ಕಡಿತೀನಪ್ಪ, ನೇರಳೆ ಮರ ಕಡಿತೀನಪ್ಪ, ಇಲ್ಲ ಸಾಗುವಾನಿ ಕಡಿತೀನಿ ನನ್ನ ಜಮೀನಿನಲ್ಲಿ ಇರುವಂಥದ್ದು ಅಂತಂದರೆ ಫಸ್ಟು ಕಡಿಯೋದಕ್ಕೆ ಅಪ್ಲಿಕೇಶನ್ ಹಾಕ್ಬಿಟ್ರೆ ಸಾಕು.
ಹೌದು. ಹ್ಞೂ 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 ಅಪ್ಲಿಕೇಶನ್ ಹಾಕ್ಬಿಟ್ರೆ ಸಾಕು.
ಹ್ಞೂ
ಅಪ್ಲಿಕೇಶನ್ ಹಾಕುವ ಪ್ರಕ್ರಿಯೆ ಒಳಗಡೆನೆ ಅವರಿಗೆ ಆದೇಶ ಬೇಕಾಗಿದೆಯಾ ಅವರ ಸ್ಥಳಕ್ಕೆ. ಏಕೆಂದರೆ ಕೆಲವೊಂದು ಜಿಲ್ಲೆಗಳಿಗೆ KTP act, Karnataka tree preservation ಆ್ಯಕ್ಟ್ನಲ್ಲಿ ಅವರಿಗೆ ಎಕ್ಸೆಂಪ್ಷನ್ ಇದೆ.
ಹ್ಞೂ
ಸೊ ಎಕ್ಸೆಂಪ್ಷನ್ ಇದ್ದಾಗ ಅವರಿಗೆ ಬೇಕಾಗಿಲ್ಲ ಅಂದಾಗ ಅದನ್ನು ಆದೇಶ ಪಡೆಯುವಂಥ ಅಗತ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ, ಅಂದರೆ ಒಂದು ಕಡೆಯಿಂದ ಕಟಾವಣೆ ಆದಮೇಲೆ ಅಲ್ಲಿಂದ ಬೇರೆ ಕಡೆಗೆ ಸಾಗಣೆ ಮಾಡಬೇಕಂದಾಗ ಅದಕ್ಕೆ ಇಲಾಖೆಯ ಪರ್ಮಿಟ್ ತೊಗೋಬೇಕಾಗ್ತದೆ.
ಹಾಂ, ಸಾಗು. ಹ್ಞೂ ಹ್ಞೂ ಹ್ಞೂ
ಬಟ್ ಆದರೆ ಈ ಮರ ಕಡಿದೆಲೆ ಆದೇಶ ಬಗ್ಗೆ ಅಂತೂ ಅವರಿಗೆ ನೇರವಾಗಿ ಅರ್ಜಿ ಸಲ್ಲಿಸುವ ಸಮಯದಲ್ಲೇ ಅವರಿಗೆ ಒಂದು ಖಚಿತ ಮಾಹಿತಿ ಸಿಗುತ್ತೆ, ಅದು ಬೇಕಾ ಬೇಡವಾ ಅನ್ನೋ ಬಗ್ಗೆ.
ಹಾಂ, ಅಂದರೆ ಇಲ್ಲಿ ಸಾಮಾನ್ಯವಾಗಿ ಏನು ಮಾಡ್ಬಿಡ್ತಾರೆ ಅಂತಂದರೆ, ನಾನು ಒಂದು ಮನೆ ಕಟ್ತಿದ್ದೀನಿ ಅಂತ, ನಮ್ಮ ಮನೆ ತೋಟದಲ್ಲೇ ಇದೆಯಲ್ವ ಮರ, ನಾನೇ ಕಟ್ ಮಾಡ್ಕೊಂಡ್ಬಿಡ್ತೀನಿ ಆಮೇಲೆ ಏನು ಮಾಡ್ಬಿಡ್ತೀರಿ ಅಂತಂದ್ರೆ Forest ಡಿಪಾರ್ಟ್ಮೆಂಟ್ನವ್ರು ಬಂದು ಅದನ್ನು ಪೊಲೀಸ್ ಎನ್ಕ್ವೈರಿಗೆ ಹಾಕ್ಬಿಡ್ತೀರಿ.
ಹೌದು ಹೌದು. ಹಾಂ ಹಾಂ, ಅದೇ ಈಗ ಅಲ್ಲಿ ಆದೇಶ ಪಡೆಯಬೇಕು ಅಂತಿದ್ದಾಗ ಅದು ಆ್ಯಕ್ಟ್ ಒಳಗಡೆ ನಾವು ಅಫೆನ್ಸ್ ಆಗಿದ್ದಾಗ ಕೇಸ್ ಬುಕ್ ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಆದರೆ ಅಲ್ಲಿ ಅವರಿಗೆ ಎಕ್ಸೆಂಪ್ಷನ್ ಇದ್ದಾಗ ಬೇಕಾಗಿಲ್ಲ ಅಂದಾಗ ಅವರು ಈ ರೀತಿ ಒಂದು ಇಲಾಖೆಗೆ ಜಸ್ಟ್ ತಿಳಿಸಿ ಆಮೇಲೆ ಅವರು ಅದನ್ನು ಕಟಾವಣೆ ಮಾಡಿ ಆಮೇಲೆ ಟ್ರಾನ್ಸಿಟ್ಗೋಸ್ಕರ ಟ್ರಾನ್ಸ್ಪೋರ್ಟ್ ಮಾಡಲಿ, ಸಾಗಾಣಿಕೆ ಮಾಡಲಿಕ್ಕೆ ಪರ್ಮಿಟು ಅಪ್ಲೈ ಮಾಡ್ಬೋದು.
ಹಾಗಿದ್ರೆ ಒಂದು ಅವರು ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಿದರೆ ಸಾಕು.
ಸಾಕು ಸಾಕು.
ನಾನು
ಅಟ್ಲೀಸ್ಟ್ ಅವರಿಗೆ ಮಾಹಿತಿ ಇಮಿಡಿಯೇಟಾಗಿ ಅವರಿಗೆ ಗೊತ್ತಾಗುತ್ತೆ ಬೇಕಾ ಬೇಡ.
ಹಾಗಿದ್ರೆ ಪರ್ಮಿಷನ್ ತಗೋಬೇಕು ಅಂತ ಬಂತಪ್ಪ, ಬಂದ ನಂತರ ಏನು ಮಾಡಬೇಕಾಗತ್ತೆ?
ಹಾಂ, ಆಯಿತು. ಬಂದ ನಂತರ ಅವರು ಅದನ್ನು ಆ ಫಾರ್ಮು ಏನು ಫಿಲಪ್ ಮಾಡ್ತಾರೋ ಅದನ್ನು ಈಗ ಆನ್ಲೈನಲ್ಲಿ ಮುಖಾಂತರನೇ ಸಬ್ಮಿಟ್ ಮಾಡ್ತಾರೋ.
ಹ್ಞೂ ಹ್ಞೂ
ಅದು RFO ಲಾಗಿನ್ಗೆ ಹೋಗುತ್ತೆ. RFO ಲಾಗಿನ್ಗೆ ಹೋದ್ಮೇಲೆ ಅವರು ಫೀಲ್ಡ್ ಇನ್ಸ್ಪೆಕ್ಷನ್ ಸ್ವಲ್ಪ ಮಾಡಿ ಆಮೇಲೆ ರೆವೆನ್ಯೂ ಡಿಪಾರ್ಟ್ಮೆಂಟು ಒಪಿನಿಯನ್ಗೆ ಕಳಿಸ್ತಾರೆ.
ಹ್ಞೂ
ಬಟ್ ಇದು ಎಲ್ಲ ಪ್ರಾಸೆಸ್ ಕೂಡ ಅದೇ ತಂತ್ರಾಂಶದಲ್ಲಿ ಆನ್ಲೈನಲ್ಲಿ ಇದ್ದಾಗ ಅದನ್ನು ಮತ್ತೆ ಎಷ್ಟು ಪೆಂಡೆನ್ಸಿ ಇದೆ, ಯಾವ ಕಡೆ ಅದು ಡಿಲೇ ಆಗಿದೆ, ಈಗ ಸೀನಿಯರ್ ಆಫೀಸರ್ಸ್ ಕೂಡ ಅದನ್ನು ರಿವ್ಯೂ ಮಾಡುವ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹೌದು ಹಾಂ
ನಾವು ಡಿಲೇ ಮಾಡಿದ್ದಾಗ ಅದು ಕೂಡಲೇ ಗೊತ್ತಾಗುತ್ತೆ, ಏಕೆ ಇಷ್ಟು ದಿನ ಇಟ್ಕೊಂಡಿದ್ದೀರಾ ಫೈಲ್ ನಿಮ್ಮ ಕಡೆ ಅಂತ ಒಂದು ಪ್ರಶ್ನೆ ಮಾಡುವಂಥ ಅದು ಒಂದು ಸಂದರ್ಭ ಬರುತ್ತೆ.
ಹೌದು ಹೌದು ಹಾಂ.
ಸೊ ಇದರಿಂದಾಗಿ ಕೂಡಲೇ ಆಫೀಸರ್ಸ್ ಕೂಡ ಅಥವಾ ಸ್ಟಾಫ್ ಕೂಡ ಏನಂತಂದರೆ ಆ ಎಲ್ಲ ಅರ್ಜಿಗಳನ್ನು ಬೇಗ ವಿಲೇವಾರಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ.
ಹಾಗೆಯೇ ಇಷ್ಟು ದಿನಗಳ ಕಾಲ ನಾವು ಹೇಳ್ತಾ ಇದ್ವಿ, ನಮಗೆ ಆ ಆಫೀಸಿಗೆ ಹೋದ್ರೆ ಈ ಆಫೀಸಿಗೆ ಹೋಗು ಅಂತ ಹೇಳ್ತಾರೆ, ಈ ಆಫೀಸಿಂದ ಆ ಆಫೀಸಿಗೆ ಹೋಗು ಅಂತ ಹೇಳ್ತಾರೆ ಅಂತ.
ಹ್ಞೂ, ಹೌದು.
ಇನ್ನು ಮುಂದೆ ಈಗ ಆಫೀಸಿಗೆ ಅಲ್ಲಿಯೋ ಕೆಲಸ ಇಲ್ಲ ಅಂತ ಹೇಳ್ತೀರಿ ಹಾಗಿದ್ರೆ?
ಹೌದು, ಆಫೀಸ್ಗೆ ಹೋಗುವಂಥ ಕೆಲಸ ಇಲ್ಲ. ಏಕೆಂದರೆ ಆ ಫೈಲ್ ಮೂವ್ಮೆಂಟ್ ಎಲ್ಲ ಕೂಡ ಅದು ಆನ್ಲೈನ್ ಮುಖಾಂತರನೇ ಆಗುತ್ತೆ. ಆ್ಯಂಡ್ ಯಾರು ಆ ಕನ್ಸರ್ನ್ಡ್ ಜ್ಯೂರಿಸ್ಡಿಕ್ಷನಲ್ಲಿ ಟ್ರೀ ಆಫೀಸರ್ ಬರ್ತಾರೋ ಅವರ ಲಾಗಿನ್ಗೆ ಆಟೋಮ್ಯಾಟಿಕ್ ಆಗಿ ಹೋಗುತ್ತೆ.
ಹ್ಞೂ
ಅದಕ್ಕಾಗಿ ಈಗ ಒಬ್ಬರು ಇನ್ನೊಂದು ನಮ್ಮದು ಬರಲ್ಲ ಅಂತ ಬೇರೆ ಆಫೀಸ್ ಕಳಿಸೋದು, ಮತ್ತು ಬೇರೆಯವರು ಮತ್ತು ಇನ್ನೊಂದು ಕಡೆ ಕಳಿಸೋದು, ಆ ರೀತಿ ಸಮಸ್ಯೆ ಬರಲ್ಲ.
ಹ್ಞೂ
ಏಕೆಂದರೆ ಯಾರು ಅದಕ್ಕೆ ಜ್ಯೂರಿಸ್ಡಿಕ್ಷನಲ್ಲಿ ಟ್ರೀ ಆಫೀಸರ್ ಇರ್ತಾರೋ ಅವರ ಲಾಗಿನ್ಗೆ ಆ ತಂತ್ರಾಂಶ ಅದೇ ನೇರವಾಗಿ ಅವರ ಲಾಗಿನ್ಗೆ ಕಳಿಸ್ಬಿಡುತ್ತೆ.
ಹಾಗೆ ನಾವು ವೆಬ್ಸೈಟು ಅಂತ ಹೇಳ್ತಾ ಇದ್ರಿ, ಯಾವ ವೆಬ್ಸೈಟಿಗೆ ಹೋಗ್ಬೇಕು ಅವರು?
ಹೌದು. ಸೊ ಈ ಫೆಲ್ಲಿಂಗ್ ಅವರು Karnataka aranya.gov.in ಅಂತ Karnataka ಅರಣ್ಯ ಇಲಾಖೆದು ವೆಬ್ಸೈಟ್ ಇದೆ.
ಹ್ಞೂ
ಅದರಲ್ಲಿ ಈ ಇನಿಷಿಯೇಟಿವ್ಸ್ ಅಂತ ಒಂದು ಟ್ಯಾಬ್ ಇದೆ.
ಹ್ಞೂ
ಆ ಈ ಇನಿಷಿಯೇಟಿವ್ಸಲ್ಲಿ ಎಲ್ಲ ನಮ್ಮ ಅರಣ್ಯ ಇಲಾಖೆ ಒಳಗಡೆ ಇರುವಂಥ ICT ಸಾಫ್ಟ್ವೇರ್ಸ್ದು ಲಿಂಕ್ಸ್ ಇದ್ದಾವೆ.
ಹ್ಞೂ
ಸೊ ಅದರಲ್ಲಿ ಈ ಫೆಲ್ಲಿಂಗ್ದು ಸಾಫ್ಟ್ವೇರ್ದು ಲಿಂಕ್ ಅವರು ಕ್ಲಿಕ್ ಮಾಡಿ ಅದರೊಳಗಡೆ ಅವರು ನಮೂದು ಮಾಡ್ಕೋಬೋದು.
ಇದು ಈ ಒಂದು ಅನುಮೋದನೆಯನ್ನು ಒಂದು ಮರ ಕಡಿಯೋದಕ್ಕೆ ಬೇಕು ಅಂತಂದಾಗ ಈ ಸಾಫ್ಟ್ವೇರ್ಗೆ ಏನಾದರೂ ಹೆಸರಿಟ್ಟಿದ್ದೀರಾ?
ಹಾಂ, ಈ ಫೆಲ್ಲಿಂಗ್ ಅಂತಲೇ ಇಟ್ಟಿದ್ದೀವಿ. ಈ ಫೆಲ್ಲಿಂಗ್, ಫೆಲ್ಲಿಂಗ್ ಅಂದರೆ ಕಟಾವಣೆ ಮಾಡುವುದು.
ಈ ಫೆಲ್ಲಿಂಗ್ ಅಂತಲೇ ನೀವು ಇಟ್ಟಿದ್ದೀರಿ, ಎಲೆಕ್ಟ್ರಾನಿಕ್ ಫೆಲ್ಲಿಂಗ್ ಅಂತ ಈ ಒಂದು ಹೆಸರನ್ನು ಕೂಡ ಕೊಟ್ಟಿದ್ದೀರಿ.
ಈ ಫೆಲ್ಲಿಂಗ್, ಎಲೆಕ್ಟ್ರಾನಿಕ್ ಫೆಲ್ಲಿಂಗ್ ಅಂತ. ಹೌದು, ಕೊಟ್ಟಿದ್ದೀವಿ. ಹೌದು,
ಅಲ್ಲಿ ಹೋಗಿ ಅವರು ಈ ತಮ್ಮ ಒಂದು ಯಾವುದೇ ಮಾಹಿತಿ ಬೇಕು ಅಂತಂದರೆ ಅಪ್ಲೋಡ್ ಮಾಡ್ಬೋದು.
ಅಪ್ಲೋಡ್ ಮಾಡ್ಬೋದು.
ಇದು ಈ ರೀತಿಯಲ್ಲಿ ಆದರೆ ಇನ್ನು ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದರೆ, ಒಂದು ಜಮೀನಿಗೆ ವಿವಿಧ ಉದ್ದೇಶಗಳಿಗೋಸ್ಕರ ಏನೋ ಒಂದು ಇಂಡಸ್ಟ್ರಿ ಮಾಡೋದಿರ್ಬೋದು, ಮನೆ ಕಟ್ಟೋದಕ್ಕಿರ್ಬೋದು, ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೇನೆ ಒಂದಿಷ್ಟು ಅನುಮೋದನೆಗಾಗಿ ಇಲ್ಲ DC conversion ಅಂತ ಏನು ಕರಿತೀವೋ ಕನ್ವರ್ಷನ್ಗಾಗಿ ಎಲ್ಲ ಅಪ್ಲಿಕೇಶನನ್ನು ಹಾಕ್ತಿರ್ತಾರೆ Ashish Reddy ಅವರೇ.
ಹ್ಞೂ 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 ಹೌದು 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 ಹೌದು
ಇದಕ್ಕೆ ತಮ್ಮ ಇಲಾಖೆ ಏನಾದರೂ ಪರ್ಮಿಷನ್ ಕೊಡಬೇಕಾಗತ್ತಾ ಇದಕ್ಕೂ?
ಹೌದು. ಅಂದರೆ ಈಗ ಕೆಲವೊಂದು ಸತಿ ಏನಾಗುತ್ತೆ, ಅದು ಆ ಜಮೀನು ಸ್ವಲ್ಪ ಅರಣ್ಯ ಜಮೀನು ಪಕ್ಕದಲ್ಲಿ ಏನಾದರೂ ಬರ್ತಿರುವಾಗ ಅದು ಡಿಸ್ಪ್ಯೂಟ್ ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಇರ್ಬೋದು.
ಹ್ಞೂ
ಸೊ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಲಿಕ್ಕೆ ಈ ಕಂದಾಯ ಇಲಾಖೆದವರು ಅರಣ್ಯ ಇಲಾಖೆಗೆ NOCಗೋಸ್ಕರ ಫೈಲ್ನು ಮೂವ್ ಮಾಡ್ತಾರೆ.
ಹ್ಞೂ
ಆವಾಗ ನಮ್ಮ ಸ್ಟಾಫ್ ಕೂಡ ಫೀಲ್ಡಲ್ಲಿ ಚೆಕ್ ಮಾಡಲಿಕ್ಕೆ ಎಲ್ಲಿ ಗಡಿ ಬರ್ತಾ ಇದೆ, ಎಲ್ಲಿ ಅರಣ್ಯ ಗಡಿ ಹಾದು ಹೋಗ್ತಾ ಇದೆ ಅಂತ ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಡಿಪಾರ್ಟ್ಮೆಂಟ್ ಒಳಗಡೆ ಅರಣ್ಯ ಭೂಮಿ ಅಂತ ಒಂದು ಆ್ಯಪ್ ಬಂದಿದೆ, ಸಾಫ್ಟ್ವೇರ್ ಬಂದಿದೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ನಾವು ನಮ್ಮ ಅರಣ್ಯ ಭೂಮಿಯ ಗಡಿಗಳನ್ನು ಎಲ್ಲ ಕೂಡ ಡಿಜಿಟೈಸ್ ಮಾಡಿ ಒಂದು ಜಿಯೋಗ್ರಾಫಿಕ್ ಇನ್ಫಾರ್ಮೇಷನ್ ಸಿಸ್ಟಮಲ್ಲಿ ಅದನ್ನು ನಮೂದು ಮಾಡಿದ್ವಿ.
ಹ್ಞೂ ಹ್ಞೂ
ಅದನ್ನು ಸ್ಟಾಫ್ ಫೀಲ್ಡ್ ಲೆವೆಲಲ್ಲಿ ಅವ್ರದ್ದು ಆ ಮೊಬೈಲ್ ಆ್ಯಪ್ ಇರ್ತದೆ ಅವ್ರ ಮೊಬೈಲಲ್ಲಿ ಅರಣ್ಯ ಭೂಮಿ ಅಂತ, ಅದನ್ನು ಬಳಸಿ ಆ ಗಡಿ ಎಲ್ಲಿ ಬರ್ತಾ ಇದೆ ಅಂತ ಒಂದು 5 ಮೀಟರ್ ಅಕ್ಯುರಸಿ ಒಳಗಡೆ ಅವರಿಗೆ ಸ್ಥಳದಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಆವಾಗ ಸ್ವಲ್ಪ ತ್ವರಿತವಾಗಿ ಅವರು ಆ ಜಾಗ ಎಲ್ಲಿ ಬರ್ತಾ ಇದೆ, ಏನು ಗಡಿ ಗುರುತಿಸಲಿಕ್ಕೆ ಕೂಡ ಅದು ಬಳಸಲಿಕ್ಕೆ ಒಂದು ಅವಕಾಶ ಡಿಪಾರ್ಟ್ಮೆಂಟ್ ವತಿಯಿಂದ ಫೀಲ್ಡ್ ಸ್ಟಾಫಿಗೆ ಕೊಡಿಸಿದ್ದೀವಿ. ಸೊ ಇಂಥ ಒಂದು ಸರ್ವೆ ಕಾರ್ಯವನ್ನು ಮಾಡುವಾಗ ಅಥವಾ ಈ ರೀತಿ NOC files ಪರಿಶೀಲನೆ ಮಾಡುವಾಗ ಅಥವಾ ಬೇರೆ ಏನಾದರೂ ಲ್ಯಾಂಡ್ ಕ್ವಶನ್ ಬಗ್ಗೆ, ಲ್ಯಾಂಡ್ ಡೀಟೇಲ್ಸ್ ಬಗ್ಗೆ ಕ್ವಶನ್ ಬಂದಾಗ ಫೀಲ್ಡಲ್ಲಿ ಅದನ್ನು ಪರಿಶೀಲನೆ ಮಾಡುವಾಗ ನಮ್ಮ ಸಿಬ್ಬಂದಿ ವರ್ಗದವರಿಗೆ ತುಂಬ ಒಂದು ಅನುಕೂಲವಾಗುವಂಥ ಒಂದು ತಂತ್ರಾಂಶವನ್ನು ಈ ನಿಟ್ಟಿನಲ್ಲಿ ಡೆವಲಪ್ ಮಾಡಿ.
ಇದು ನಿಮ್ಮ ಸಿಬ್ಬಂದಿ ವರ್ಗಕ್ಕೆ ಅನುಕೂಲ ಆಗುವಂಥದ್ದಾಯಿತು.
ಹೌದು.
ಈಗ ನಾನೊಬ್ಬ ಸಾರ್ವಜನಿಕ, ನನ್ನೊಂದು ಜಮೀನು ಇರುತ್ತಪ್ಪ.
ಹೌದು.
ಈ ಜಮೀನಿರೋ ಅಂಥ ಪಕ್ಕದಲ್ಲಿ ಏನಾದರೂ ಅರಣ್ಯ ಇಲಾಖೆ ಜಮೀನು ಇದೆಯೋ ಇಲ್ವೋ ಅಂತ ನಾನು ಕೂಡ ನೋಡೋದಕ್ಕೆ ಸಾಧ್ಯ ಇದೆ ನಿಮ್ಮ ಅರಣ್ಯ ಆ್ಯಪ್ಗೆ ಹೋದರೆ?
ಹೌದು ಹೌದು. ಅಂದರೆ ಈಗ ನಾವು ಪ್ರಸ್ತುತ ಹಂತದಲ್ಲಿ ಆ ಲಾಗಿನ್ ನಾವು ಡಿಪಾರ್ಟ್ಮೆಂಟ್ ಒಳಗಡೆ ಸಿಬ್ಬಂದಿ ಮಾತ್ರ ಕೊಟ್ಟಿದ್ದೇವೆ. ಅದು ಎಲ್ಲ ಕಂಪ್ಲೀಟ್ ವೆರಿಫಿಕೇಷನ್ ಆದಮೇಲೆ ಮುಂದಿನ ದಿನಗಳಲ್ಲಿ ಅದು ಸಾರ್ವಜನಿಕರಿಗೆ ಕೂಡ ನಾವು ತಲುಪಿಸುವಂಥ ಕೆಲಸವನ್ನು ಮಾಡ್ಬೋದು. ಬಟ್ ಪ್ರಸ್ತುತ ಇರುವಂಥ ನಾವು ಯಾವ ಹಂತದಲ್ಲಿದ್ದೀವೋ ಅದು ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ಮಾತ್ರ
ಹಾಂ, ಇಲಾಖೆಯ ಸಿಬ್ಬಂದಿಯ ಲಾಗಿನ್ನಲ್ಲಿ ಹೋಗಿ ನೋಡ್ಕೋಬಹುದು.
ನೋಡ್ಕೋಬೋದು. ಅಂದರೆ ಸಿಬ್ಬಂದಿ ವರ್ಗದವರು ನೋಡ್ಕೋಬೋದು.
ಹ್ಞೂ ಸಿಬ್ಬಂದಿ ವರ್ಗದವರು ನೋಡೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ.
ಹೌದು ಹೌದು.
ಹಾಗೆಯೇ ಇನ್ನೊಂದು ಬಹಳಷ್ಟು ಜನರು ಕೇಳೋವಂಥದ್ದು ಆಶೀಶ್ ರೆಡ್ಡಿ ಅವರೇ, ನಾನು ನಮ್ಮ ತೋಟದಲ್ಲಿರ್ಬೋದು, ಇಲ್ಲ ಅರಣ್ಯೀಕರಣ ಮಾಡೋದಕ್ಕೆ ಇರ್ಬೋದು, ನನಗೆ ಒಂದಿಷ್ಟು ಸಸಿ ಬೇಕಾಗುತ್ತೆ.
ಹೌದು ಹೌದು. ಹ್ಞೂ. ಹೌದು ಹೌದು.
ಆ ಸಸಿ ಯಾವ್ಯಾವ ಸಿಗುತ್ತೆ, ಎಲ್ಲೆಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಇದನ್ನೆಲ್ಲವನ್ನ ಎಲ್ಲ ಕಡೆಯಲ್ಲಿ ಕೇಳ್ತಾನೆ ಇರ್ತಾರೆ.
ಹೌದು ಹೌದು. ಹೌದು. ಹೌದು ಹೌದು.
ಇದಕ್ಕೂ ಏನಾದರೂ ಒಂದು ಸಾಫ್ಟ್ವೇರ್ನೋ ಇಲ್ಲ ಒಂದು ಯೋಜನೆಯನ್ನು ಮಾಡಿದ್ದೀರಾ ತಾವು?
ಹೌದು, ಖಂಡಿತ ಸರ್. ಅದಕ್ಕೆ ಕೂಡ ಡಿಪಾರ್ಟ್ಮೆಂಟ್ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಒಂದು ಸ್ಕೀಮ್ ಇದೆ ಸರ್ ಅರಣ್ಯ ಇಲಾಖೆ ಒಳಗಡೆ.
ಹ್ಞೂ
ಅದರಲ್ಲಿ ಸಾರ್ವಜನಿಕರು ಅವರು ಸಸಿಗಳನ್ನು ಬೆಳೆಸುವುದಕ್ಕೆ ಒಂದು ಪ್ರೋತ್ಸಾಹ ಧನವನ್ನು ಇಲಾಖೆ ವತಿಯಿಂದ ಪಡೆಯಬಹುದು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ 3 ವರ್ಷದಲ್ಲಿ ನಾವು ಒಂದು 3 ಹಂತದಲ್ಲಿ ಅವರಿಗೆ ಪ್ರೋತ್ಸಾಹ ಧನ ಕೊಡ್ತೇವೆ.
ಹ್ಞೂ
ಒಂದು ಫಸ್ಟ್ ಮೊದಲನೇ ವರ್ಷದಲ್ಲಿ ಎಷ್ಟು ಸೀಡ್ಲಿಂಗ್ ಸರ್ವೈವಲ್ ಇದ್ದಾವೋ ಪ್ರತಿಯೊಂದು ಸೀಡ್ಲಿಂಗ್ಗೆ ಒಂದು 30 ರುಪೀಸ್, ಆಮೇಲೆ ಎರಡನೇ ವರ್ಷಕ್ಕೆ ಇನ್ನೊಂದು 30 ರೂಪಾಯಿ, 40 ರೂಪಾಯಿ, ಮತ್ತು ಮೂರನೇ ವರ್ಷಕ್ಕೆ ಮತ್ತೆ 40 ರೂಪಾಯಿ.
ಹ್ಞೂ
ಇದು ಆ ಸ್ಕೀಮ್ ಒಳಗಡೆ ಇರುವಂಥ ಅವರಿಗೆ ಸಿಗುವಂಥ ಪ್ರೋತ್ಸಾಹಧನ. ಮತ್ತು ಈ ಸ್ಕೀಮ್ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅವರು ಎಲ್ಲೋ ಮತ್ತೆ ನಮ್ಮ ಆಫೀಸ್ಗೆ ಬಂದು ಮಾಡಬೇಕಂತೇನಿಲ್ಲ.
ಹ್ಞೂ.
ಅವರು ಈ ಸಸ್ಯ ಕ್ಷೇತ್ರ ಅಂತ ನಮ್ಮದು ಇಲಾಖೆಯದು ಒಂದು ವೆಬ್ಸೈಟ್ ಇದೆ, ಈ ಸಸ್ಯ ಕ್ಷೇತ್ರ.
ಈ ಸಸ್ಯ ಕ್ಷೇತ್ರ. ಹ್ಞೂ
ನಾನು ಮೊದಲು ಏನು aranya.gov.in ನಮ್ಮ ಇಲಾಖೆಯ ವೆಬ್ಸೈಟ್ ಹೇಳಿದ್ದೀನೋ ಅದರಲ್ಲಿ ಈ ಇನಿಷಿಯೇಟಿವ್ಸಲ್ಲಿ ಹೋಗಿದ್ದಾಗ ಇದರದ್ದು ಕೂಡ ಒಂದು ಲಿಂಕ್ ಅವರಿಗೆ ಸಿಗುತ್ತೆ, ಈ ಸಸ್ಯ ಕ್ಷೇತ್ರ ಅಂತ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಅವರು ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಸ್ಕೀಮ್ಗೆ ರಿಜಿಸ್ಟರ್ ಮಾಡ್ಕೋಬೋದು.
ಹ್ಞೂ
ರಿಜಿಸ್ಟರ್ ಮಾಡಿಕೊಂಡು ಅಲ್ಲೇ ಅವರು ಇಡೀ ರಾಷ್ಟ್ರದಲ್ಲಿರುವಂಥ ನರ್ಸರೀಸ್ ಯಾವುದು ಸಸ್ಯ ಕ್ಷೇತ್ರಗಳಿದ್ದಾವೆ, ಅವು ಎಲ್ಲೆಲ್ಲಿದ್ದಾವೆ ಮತ್ತು ಆ ಕ್ಷೇತ್ರಗಳಲ್ಲಿ ಯಾವ ಜಾತಿಯ ಸಸಿಗಳು ಲಭ್ಯತೆ ಇದ್ದಾವೋ ಅದೆಲ್ಲ ಮಾಹಿತಿ ಕೂಡ ಅವರಿಗೆ ಅದು ಆನ್ಲೈನಲ್ಲೇ ಪಡೀಬೋದು.
ಹ್ಞೂ ಹ್ಞೂ.
ಅದು ಆ ಮಾಹಿತಿಯನ್ನು ನೋಡಿಕೊಂಡು ಅವರು ಅಂಥ ನರ್ಸರಿಗೆ ಹೋಗಿ ಅಲ್ಲಿ ಆ ಸಸಿಗಳನ್ನು ರಿಯಾಯಿತಿ ದರದಲ್ಲಿ ಪಡೆಯಬಹುದು ಆ ನರ್ಸರಿನಲ್ಲಿ.
ಅಂದರೆ ಅವರು ಅಲ್ಲಿ ಹೋದಂಥ ಸಮಯದಲ್ಲಿ ಅವರ ಒಂದು ಪಹಣಿ ಇರ್ಬೋದು, ಇಲ್ಲ ರೆಕಾರ್ಡ್ ಇರ್ಬೋದು, ಅದನ್ನು ಸಬ್ಮಿಟ್ ಮಾಡಬೇಕಾಗತ್ತೆ.
ಹ್ಞೂ ಹೌದು ಹೌದು ಹೌದು, ಸಬ್ಮಿಟ್ ಮಾಡಬೇಕಾಗುತ್ತೆ. ಬಟ್ ಅವರು ಮೊದಲೇ ಆನ್ಲೈನಲ್ಲಿ KPI ಸ್ಕೀಮ್ಗೆ ರಿಜಿಸ್ಟರ್ ಮಾಡಿದ್ದಾಗ ಆ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ಅವರು ಮೊದಲೇ ಅಪ್ಲೋಡ್ ಮಾಡಿರ್ತಾರೆ ಆನ್ಲೈನಲ್ಲಿ.
ಹ್ಞೂ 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 ಹ್ಞೂ.
ಅವರು ಹೋಗುವಾಗ ಕೂಡ ಅದನ್ನು ಹಾರ್ಡ್ ಕಾಪಿ ತಗೊಂಡು ಹೋಗ್ಬೋದು. ಬಟ್ ಮೊದಲೇ ಆ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ.
ನನ್ನ ಜಮೀನಲ್ಲಿ ಅಷ್ಟೇ ಅರಣ್ಯೀಕರಣ ಮಾಡಬೇಕಾ, ಇಲ್ಲ ಪಕ್ಕದಲ್ಲಿ ಮಾಡ್ತೀನಿ ಅಂತಂದರೂ ಕೊಡ್ತೀರಾ?
ಈಗ ಪ್ರಸ್ತುತ ನಾವು ಕೊಡ್ತಿರುವಂಥದ್ದು ಸ್ವಂತ ಜಮೀನಲ್ಲಿ ಅರಣ್ಯೀಕರಣ ಮಾಡಲಿಕ್ಕೆ ಕೊಡ್ತಾ ಇದ್ದೇವೆ. 1 ಹೆಕ್ಟೇರ್ಗೆ 400 ಸಸಿಯನ್ನು ನಾವು ಕೊಡುವಂಥ ಒಂದು ವ್ಯವಸ್ಥೆ ಇದೆ ಈ ಸ್ಕೀಮ್ ಒಳಗಡೆ.
ಹ್ಞೂ ಹ್ಞೂ. ಹಾಗೆಯೇ ಫಸ್ಟ್ ಇಯರು 30 ರೂಪಾಯಿ ಕೊಡ್ತೀರಿ.
30 ರೂಪಾಯಿ ಕೊಡ್ತೇವೆ, ಎರಡನೇ ವರ್ಷಕ್ಕೆ 40 ರೂಪಾಯಿ, ಮೂರನೇ ವರ್ಷಕ್ಕೆ ಮತ್ತೆ 40 ರೂಪಾಯಿ.
ಏನೋ ಬೆಳೆಸ್ತಾ ಇರಬೇಕಿದ್ರೆ ಈಗ 400 ಸಸಿಯನ್ನು ಕೊಡ್ತೀರಪ್ಪ, 200 ಸಸಿ ಏನೋ ಹಾಳಾಗೋಗುತ್ತೆ.
ಹೌದು, ಒಂದು 200 ಸಸಿ ಹಾಲಾಗೋಗಿದ್ದಾಗ ಈಗ ಯಾವುದು ಸಸಿ ಉಳ್ಕೊಂಡಿದ್ದಾವೆ ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಮಾತ್ರ ನಾವು ಪರಿಹಾರ ಧನವನ್ನು.
ಬದುಕಿರುವ ಸಸಿಗೆ, ಬೆಳೆಯುತ್ತಿರುವಂಥ ಸಸಿಗೆ ಮಾತ್ರ ನೀವು ಆ ಹಣವನ್ನು ಕಂಟಿನ್ಯೂ ಮಾಡ್ತೀರಿ 3 ವರ್ಷದವರೆಗೆ.
ಹೌದು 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 ಹೌದು, ಅವರ ಜವಾಬ್ದಾರಿ.
3 ವರ್ಷ ಬದುಕಿದಂಥದ್ದು ಸಸಿ ಮುಂದೆ ಬೆಳೆಸ್ಕೊಂಡು ಹೋಗೋದು ಅವರ ಜವಾಬ್ದಾರಿ.
ಹೌದು.
ಯಾವ್ಯಾವ ರೀತಿ ಸಸಿ ಕೊಡ್ತೀರಿ?
ಎಲ್ಲ ರೀತಿ ಈಗ ಟೀಕ್ ಇರಬಹುದು, ಸಿಲ್ವರ್ ಓಕ್ ಇರಬಹುದು, ಅಥವಾ ಗಂಧದ ಸಸಿ ಇರ್ಬೋದು, ಅಥವಾ ನೇರಳೆ ಇರ್ಬೋದು, ಮಹಾಗನಿ ಇರ್ಬೋದು, ಇಂಥವು ಎಲ್ಲ ಸಸಿಗಳು ಲಭ್ಯತೆ ಇದ್ದಾವೆ.
ಈ ಎಲ್ಲ ಸಸಿಗಳನ್ನು ಕೂಡ ಅವರು ರಿಯಾಯಿತಿ ದರದಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ.
ರಿಯಾಯಿತಿ ದರದಲ್ಲಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೌದು ಹೌದು
ಹಾಗೆಯೇ ಬೆಳೆಸಿದ್ದಕ್ಕೆ ಹಣವನ್ನು ಪ್ರತಿ ವರ್ಷ ಪಡೆಯೋದಕ್ಕೂ ಅವಕಾಶ ಇರುತ್ತೆ.
ಹೌದು ಹೌದು ಹೌದು.
ಈ ಒಂದು ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ನಮ್ಮ ಸಾರ್ವಜನಿಕರಿಗೆ ಬಹಳ ಉಪಯುಕ್ತವಾದಂಥದ್ದು.
ಹ್ಞೂ
ಬಹಳಷ್ಟು ಬರಡು ಭೂಮಿಯನ್ನು ಹಸಿರು ನಾಡನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತಲ್ವ ಆಶೀಶ್ ರೆಡ್ಡಿ ಅವರೇ?
ಖಂಡಿತ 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 ಖಂಡಿತ. ಮತ್ತು ರಿಯಾಯಿತಿ ದರದಲ್ಲಿ ಅಂದಾಗ ನಾವು 5x8 seedling bag seedling ಬರೀ 2 ರೂಪಾಯಿಗೆ ಕೊಡ್ತೇವೆ.
ಹ್ಞೂ ಹ್ಞೂ
ಮತ್ತು 6x9 ಬರೀ 3 ರೂಪಾಯಿಗೆ, 8x12 ಸೀಡ್ಲಿಂಗು ಬರೀ 6 ರೂಪಾಯಿಗೆ.
ಹ್ಞೂ ಹ್ಞೂ. ಇದನ್ನು ಹೇಳ್ಬೋಣ, ನೀವು 8x6 ಅಂತ 6 ಬೈ ಈ ಒಂದು ಮೆಜರ್ಮೆಂಟ್ ಹೇಳೋದಕ್ಕಿಂತ ಒಂದು 6 ತಿಂಗಳ ಸಸಿ, 1 ವರ್ಷದ ಸಸಿ, 2 ವರ್ಷದ ಸಸಿ ಅಂತ ಹೇಳಿದ್ರೆ ನಮ್ಮ ಕೇಳೋರಿಗೆ ಅರ್ಥ ಆಗುತ್ತೆ ಆಶೀಶ್ ರೆಡ್ಡಿ ಅವರೇ.
ಹಾಂ ಹಾಂ ಹೌದು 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 ಹೌದು.
ಹ್ಞೂ
ಈಗ ಒಂದು 4 ತಿಂಗಳ ಸಸಿ ಅದಕ್ಕೆ ಒಂದು 2 ರೂಪಾಯಿ ಅಷ್ಟೇ.
ಹ್ಞೂ
ಒಂದು 6 ತಿಂಗಳ ಸಸಿಗೆ 3 ರೂಪಾಯಿ, ಸುಮಾರು ಒಂದು 8-9 ತಿಂಗಳ ಸಸಿಗೆ ಬರೀ ಒಂದು 6 ರೂಪಾಯಿ.
ಹ್ಞೂ
ಅದೇ ನಾವು ಮಾರ್ಕೆಟಲ್ಲಿ ನೋಡಿದ್ದಾಗ ಅದೇ ಸಸಿಗೆ ಒಂದು 50 ರೂಪಾಯಿ ಮೇಲೆ ಕೂಡ ಚಾರ್ಜ್ ಮಾಡುವಂಥ ಇದೆ ಪ್ರೈವೇಟ್ ನರ್ಸರೀಸಲ್ಲಿ.
ಹೌದು ಹೌದು.
ಸೊ ಅದಕ್ಕಾಗಿ ರಿಯಾಯಿತಿ ಸಿಗುವುದೂ ಇಲ್ಲ.
ಆಮೇಲೆ ಕೆಲವೊಂದು ಸಸಿಗಳು ಸಿಗೋದೂ ಇಲ್ಲ ಅಲ್ಲಿ. ಹೌದು.
ಹೌದು ಹೌದು. ಗಂಧದ ಸಸಿ ಸಾಮಾನ್ಯವಾಗಿ ಅರಣ್ಯ ಇಲಾಖೆ ನರ್ಸರೀಸಲ್ಲೇ ಅವರಿಗೆ ಅತ್ಯಂತ ಒಂದು ಒಳ್ಳೆಯ ಸಸಿಗಳು ಸಿಗುವಂಥ ಒಂದು ವಿಷಯ ನಾನು ತಲುಪಿಸಲಿಕ್ಕೆ ಇಷ್ಟಪಡ್ತೀನಿ.
ಹಾಗೆಯೇ ಈ ಎಲ್ಲ ಯೋಜನೆಗಳನ್ನು ಹೇಳಿದ್ರಿ, ಇವೆಲ್ಲವೂ ಕೂಡ ನಿಮ್ಮ ICT under ಬರುವಂತಹ ವಿವಿಧ ಯೋಜನೆಗಳು.
ಹೌದು ಹೌದು
ಹಾಗೆಯೇ ಜನರಿಗೆ ಇನ್ಫಾರ್ಮೇಷನ್ನು ಕೊಡ್ತೀರಿ, ಅದರೊಟ್ಟಿಗೆ ಕಮ್ಯುನಿಕೇಷನ್ನು ಕೊಡ್ತೀರಿ, ಕೆಲವೊಂದು ಸಂದರ್ಭದಲ್ಲಿ ಟ್ರೈನಿಂಗು ಕೊಡ್ತೀರಿ.
ಹೌದು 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 ಹೌದು
ಈ ಎಲ್ಲ ವ್ಯವಹಾರಗಳನ್ನು, ವ್ಯವಸ್ಥೆಗಳನ್ನು ಅರಣ್ಯ ಇಲಾಖೆ ಇಟ್ಕೊಂಡಿದೆ.
ಹೌದು.
ಅದೇ ರೀತಿಯಲ್ಲಿ Forest ಕವರ್ ಮ್ಯಾಪಿಂಗು ಕೂಡ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ. ಹೌದು ಹೌದು.
Forest ಕವರ್ ಮ್ಯಾಪಿಂಗ್ ಆಗಿರೋದ್ರಿಂದ ಅಲ್ಲಿ ಇರತಕ್ಕಂಥ ವಿವಿಧ ಪ್ರಾಣಿ ಸಸ್ಯಗಳನ್ನು ಕೂಡ ಅಧ್ಯಯನ ಮಾಡುವುದಕ್ಕೆ ಮತ್ತು ಯಾವ್ಯಾವ ಏರಿಯಾಗಳಲ್ಲಿ ತೊಂದರೆಗಳಾಗುತ್ತೆ, ಆಗದೇ ಇರೋ ರೀತಿಯಲ್ಲಿ ಏನೆಲ್ಲ ಯೋಜನೆ ಮಾಡ್ಬೋದು ಅನ್ನೋದಕ್ಕೆ ಎಲ್ಲವನ್ನೂ ಕೂಡ ಸುವ್ಯವಸ್ಥಿತವಾಗಿ ಮಾಡಿದ್ದೀರಿ.
ಹ್ಞೂ. ಹೌದು ಹೌದು. ಹ್ಞೂ. ಹೌದು
ಆದರೆ ಇದನ್ನೆಲ್ಲವನ್ನು ನಾನು ಮಾಹಿತಿಯನ್ನು ಪಡ್ಕೋಬೇಕು, ಇಲ್ಲ ಏನೋ ಒಂದು ಕಂಪ್ಲೇಂಟನ್ನು ಕೊಡಬೇಕು, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಉಚಿತವಾದಂಥ ಒಂದು ಟೋಲ್ ಫ್ರೀ ನಂಬರ್ನೇನಾದರೂ ಇಟ್ಟಿದ್ದೀರಾ?
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು ಸುಬ್ರಯ್ಯ ಅವರೇ. ಸೊ ಇಲಾಖೆ ವತಿಯಿಂದ ಒಂದು 1926 ಅಂತ ಒಂದು ಟೋಲ್ ನಂಬರ್ ಇಟ್ಟಿದ್ದೇವೆ. ಸೊ ಅದರಲ್ಲಿ ಯಾರೇ ಸಾರ್ವಜನಿಕರು ಆ ಟೋಲ್ ನಂಬರ್ಗೆ ಕರೆ ಮಾಡಿ ಅವ್ರದ್ದು ಯಾವ ರೀತಿ ಏನಾದರೂ ಕಂಪ್ಲೇಂಟ್ ಕೊಡಬೇಕಂದಾಗ, ಏನಾದರೂ ತೊಂದರೆ ಆಗಿದ್ದಾಗ ಇಮ್ಮಿಡಿಯೇಟಾಗಿ ಅದನ್ನು ಆ customer care number, toll free number ಏನಿದೆಯೋ ಅದಕ್ಕೆ ಅವರು ಮಾಹಿತಿ ಕಂಪ್ಲೇಂಟ್ ಕೊಡ್ಬೋದು. ಅದು ಕೂಡಲೇ ನಮ್ಮ ಕನ್ಸರ್ನ್ಡ್ ಫೀಲ್ಡ್ DFO ಲೆವೆಲಲ್ಲಿ ಅಥವಾ RFO ಲೆವೆಲಲ್ಲಿ ಆ ಕಂಪ್ಲೇಂಟು ಟ್ರಾನ್ಸ್ಫರ್ ಮಾಡ್ತಾರೆ. ಟ್ರಾನ್ಸ್ಫರ್ ಮಾಡಿ.
ನಮ್ಮ ಕೇಳುಗರಿಗೆ ಇನ್ನೊಂದು ಸಾರಿ ಹೇಳ್ಬೋಣ ಟೋಲ್ ಫ್ರೀ ನಂಬರನ್ನು,
ಹೌದು, 1926.
1926.
ಹೌದು
ಇದನ್ನು ಯಾರ್ಯಾರು ಜಮೀನು ಹೊಂದಿದಾರೋ, ಇಲ್ಲ Forest ಏರಿಯಾದ ಹತ್ತಿರ ಇದ್ದಾರೋ, Forest ಪ್ರಾಬ್ಲಮ್ ಇದೆಯೋ ಅವರೆಲ್ಲ ಒಂದು ಬೋರ್ಡ್ ಮೇಲೆ ಬರೆದಿಟ್ಕೊಂಬಿಡೋದು ಒಳ್ಳೆಯದನ್ನು.
ಹೌದು ಹೌದು ಹೌದು. ಖಂಡಿತ ಖಂಡಿತ.
ಹ್ಞೂ
ಯಾವುದೇ ರೀತಿ ಅವರಿಗೆ ಮಾಹಿತಿ ಇದ್ದಾಗ ಕೂಡ ಡಿಪಾರ್ಟ್ಮೆಂಟ್ಗೆ ತಲುಪಿಸಬೇಕಂದಾಗ ಇದಕ್ಕೆ ಕರೆ ಮಾಡಿ ತಲುಪಿಸಬಹುದಂತ ಕೂಡ ಅವಕಾಶ ಇದೆ. ಆ್ಯಂಡ್ ಇದು ಒಂದು ಸತಿ ಆ ಕಂಪ್ಲೇಂಟ್ ನಮೂದಾದ ಮೇಲೆ ಕಂಟಿನ್ಯೂಸ್ ಆಗಿ ಅದು ಟ್ರ್ಯಾಕ್ ಮಾಡ್ತಾ ಇರ್ತೀವಿ ನಾವು ಇಲಾಖೆ ಒಳಗಡೆ ಕೂಡ.
ಹ್ಞೂ ಹ್ಞೂ
ಅದನ್ನು ರಿಸಾಲ್ವ್ ಮಾಡಿ ಅದು ರಿಪೋರ್ಟ್ ನಾವು ಅಪ್ಲೋಡ್ ಮಾಡಿದ್ದಾಗ ಮಾತ್ರ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹಾಂ, ಕ್ಲೋಸ್ ಆಗೋವರೆಗೂ ಕೂಡ ಒಂದು ರೀತಿಯಲ್ಲಿ ನಿಮ್ಮ ಅಂಡರ್ ಮಾನಿಟ್ರಿಂಗ್ನಲ್ಲಿ ಇರುತ್ತೆ ಅದು.
ಮಾನಿಟ್ರಿಂಗಲ್ಲಿ ಇದ್ದೇ ಇರುತ್ತೆ, ಖಂಡಿತ ಇದ್ದೇ ಇರುತ್ತೆ.
ಇಷ್ಟೆಲ್ಲ ಹೇಳಿದ ನಂತರ ಈ ಒಂದು ICTಯನ್ನು ಹೇಗೆ ಉಪಯೋಗಿಸ್ಕೋಬೇಕು ಅಂತ ನಮ್ಮ ಕೊನೆಯದಾಗಿ ನಮ್ಮ ಕೇಳೋರಿಗೆ ಏನು ಹೇಳ್ತೀರಿ?
ಆದಷ್ಟು ಸಾರ್ವಜನಿಕರು ಇದನ್ನು ಈ ಮಾಹಿತಿ ಎಲ್ಲ ಕೂಡ ಅರಣ್ಯ ಇಲಾಖೆಯ ವೆಬ್ಸೈಟ್ aranya.gov.inಗೆ ಹೋಗಿ ಅದರಲ್ಲಿ ಈ ಇನಿಷಿಯೇಟಿವ್ಸ್ ಏನು ಒಂದು ಟ್ಯಾಬ್ ಇದೆಯೋ ಅದರಲ್ಲಿ ಇರುವಂಥ ಎಲ್ಲ ಸಾಫ್ಟ್ವೇರ್ಸ್ ತಂತ್ರಾಂಶಗಳನ್ನು ಎಲ್ಲ ಜನರಿಗೆ ತಲುಪಿಸಬೇಕಂತ, ಅತ್ಯಂತ ತ್ವರಿತವಾಗಿ ಅವರಿಗೆ ಎಲ್ಲ ರೀತಿ ಸವಲತ್ತುಗಳು ಕೊಡಬೇಕಂತ, ಇದನ್ನು ಹೆಚ್ಚಿನ ಪ್ರಚಾರ ಆಗಬೇಕು, ಮಾಹಿತಿ ಅವರಿಗೆ ಸಿಗಬೇಕು ಅನ್ನೋ ಲೆಕ್ಕದ ನಿಟ್ಟಿನಲ್ಲಿ ಇಲಾಖೆಯವರು ಇದಕ್ಕೆ ಒಂದು ಪಬ್ಲಿಸಿಟಿ ಎಲ್ಲ ಕೊಡ್ತಾ ಇದ್ದರು ಮಾಧ್ಯಮದಲ್ಲಿ ಮತ್ತು ನಮ್ಮ ಇಲಾಖೆಯ ಟ್ವಿಟರ್ ಚಾನೆಲ್ ಮತ್ತು ಯೂಟ್ಯೂಬ್ ಚಾನೆಲಲ್ಲಿ ಕೂಡ ಇದು ಎಲ್ಲ ಲಿಂಕ್ಸ್ನು ಆವಾಗ ಆವಾಗ ನಾವು ಪಬ್ಲಿಷ್ ಮಾಡ್ತಾ ಇದ್ದೇವೆ.
ಹ್ಞೂ
ಸೊ ಇದು ಎಲ್ಲ ಫೆಸಿಲಿಟೀಸ್ನು ಎಲ್ಲರೂ ಸ್ವಲ್ಪ ಪಡೆದು ಅವರು ಏನೇನು ಸವಲತ್ತು ಅವ್ರಿಗೆ ಸಿಗಬೇಕು ಮತ್ತು ಕೆಲವೊಂದು ಅರ್ಜಿಗಳು ಏನೇನು ಇರ್ತಾವೋ ಅವು ಎಲ್ಲ ಕೂಡ ಬೇಗವಾಗಿ ಅವರು ಪಡೆಯಬಹುದು ಅಂತ ನಾನು ಮತ್ತೊಮ್ಮೆ ಅವರಿಗೆ ಎಲ್ಲರಿಗೆ ತಲುಪಿಸಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಕೇಳುಗರು ಈ ಒಂದು ICTಯ ಉಪಯೋಗವನ್ನು ಪಡ್ಕೊಳ್ಳಿ, ಮಾಹಿತಿಯನ್ನು ಪಡ್ಕೊಳ್ಳಿ.
ಹೌದು, ಮಾಹಿತಿಯನ್ನು ಪಡ್ಕೊಳ್ಳಿ.
ಯಾಕೆಂತಾರೆ ಮಾಹಿತಿ ಅತಿ ಮುಖ್ಯ. ಮಾಹಿತಿ ಇದ್ದರೆ ಏನನ್ನಾದರೂ ಮಾಡ್ಬೋದು. ಈ ಮಾಹಿತಿಗೋಸ್ಕರವಾಗಿ ವಿಶೇಷ ಯೋಜನೆಯನ್ನು ರೂಪಿಸಿದಿರಿ.
ಕರೆಕ್ಟ್ ಕರೆಕ್ಟ್. ಹೌದು,
ಆಶೀಶ್ ರೆಡ್ಡಿ ಅವರೇ, ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು ಸರ್.